ಭಗವದ್ಗೀತಾ ಅಧ್ಯಾಯ 3 karmayoga. ಕತೆ: ಅರ್ಜುನನ ಸಂಕಟ, ಕೃಷ್ಣನ ಉಪದೇಶ. ಕುರುಕ್ಷೇತ್ರ ಯುದ್ಧಭೂಮಿಯಲ್ಲಿ ಅರ್ಜುನ ಇನ್ನೂ ಗೊಂದಲದಲ್ಲಿದ್ದ. ಮೊದಲ ಅಧ್ಯಾಯದಲ್ಲಿ ಯುದ್ಧ ಮಾಡಲು ಮನಸ್ಸಿಲ್ಲದೆ ಧನುಸ್ಸು ಕೆಳಗೆ ಇಟ್ಟಿದ್ದ ಅವನು ಈಗ ಕೃಷ್ಣನಿಂದ ಆತ್ಮತತ್ವ ಮತ್ತು ಧರ್ಮದ ಬಗ್ಗೆ ಕೆಲವು ಮಹತ್ವಪೂರ್ಣ ಬೋಧನೆಗಳನ್ನು ಕೇಳಿದ್ದರೂ ಮನಸ್ಸು ಶಾಂತವಾಗಲಿಲ್ಲ. ಯುದ್ಧ ಮಾಡುವುದು ಸರಿಯೆಂದು ನಂಬಲಾಗದೆ ಶಾಂತ ಬದುಕನ್ನು ಆರಿಸಬೇಕೆಂದು ಯೋಚಿಸುತ್ತಾನೆ. ಅವನು ಮತ್ತೆ ಕೃಷ್ಣನತ್ತ ಮುಖಮಾಡಿ ಕೇಳುತ್ತಾನೆ, ಹೇ krishna, ನೀನು ಜ್ಞಾನವನ್ನು ಶ್ರೇಷ್ಠವೆಂದು ಹೇಳುತ್ತಿದ್ದೀಯಲ್ಲ, ಹಾಗಾದರೆ ನನಗೆ ಯುದ್ಧ ಮಾಡುವುದೇಕೆ? ನನಗೆ ಒಳ್ಳೆಯದಾದ ಒಂದು ದಾರಿ ತೋರಿಸು. ನಾನು ಎಲ್ಲವನ್ನೂ ಬಿಟ್ಟು ಶಾಂತಿಯಲ್ಲಿ ಧ್ಯಾನ ಮಾಡುತ್ತೇನೆ. ಶ್ರೀಕೃಷ್ಣನ ಮುಖದಲ್ಲಿ ನಗು ಮೂಡಿತು. ಅವನು ಹೇಳಿದನು, ಅರ್ಜುನ, ಈ ಲೋಕದಲ್ಲಿ ಯಾರು ಜೀವನ ತ್ಯಜಿಸಿ ಕರ್ಮವಿಲ್ಲದೆ ಕುಳಿತರೂ ಸಹ ನಿಜವಾಗಿ ತ್ಯಾಗಿಯಾಗಲಾರರು. ಏಕೆಂದರೆ ಎಲ್ಲರೂ ಪ್ರಕೃತಿಯ ಗುಣಗಳಿಂದ ಪ್ರೇರಿತರಾಗಿ ಕೆಲಸ ಮಾಡಲೇಬೇಕಾಗುತ್ತದೆ. ಕೆಲಸವಿಲ್ಲದ ಜೀವಿ ಈ ಜಗತ್ತಿನಲ್ಲಿ ಇಲ್ಲ. ಕರ್ಮವೇ ಜೀವನದ ಶಕ್ತಿ ಎಂದು ಹೇಳಿ ಕೃಷ್ಣನು ಅರ್ಜುನನಿಗೆ ಒಂದು ಕತೆ ಹೇಳುತ್ತಾನೆ. ಒಮ್ಮೆ ಒಂದು ಸಂತ ಮುನಿ ಹಿಮಾಲಯಕ್ಕೆ ತೆರಳಿ ತಪಸ್ಸು ಮಾಡುತ್ತಾ ಎಲ್ಲ ಜವಾಬ್ದಾರಿಗಳನ್ನು ಬಿಟ್ಟುಬಿಟ್ಟ. ಆದರೆ ಅವನ ಹೃದಯದಲ್ಲಿ ಗರ್ವ, ಅಹಂಕಾರ ಮತ್ತು ಸ್ವಲ್ಪ ದ್ವೇಷ ಇತ್ತು. ಅವನು ಯೋಚಿಸುತ್ತಿದ್ದ, ನಾನು ಕರ್ಮ ತ್ಯಾಗಿ, ಇತರರೆಲ್ಲ ಜ್ಞಾನವಿಲ್ಲದ ಜನರು, ನಾನು ಎಲ್ಲ ಮಮಕಾರಗಳನ್ನು ತ್ಯಜಿಸಿದ್ದೇನೆ. ಈಗ ನಾನು ಯಾರಿಗೂ ಸಾಟಿಯಿಲ್ಲ ಎಂದು. ಆಗ ಒಬ್ಬ ಹಿರಿಯ ಋಷಿ ಒಬ್ಬರು ಬಂದು ಹೇಳಿದರು, ಹೇ ಯತೀಶ್ವರ, ದೇಹದಿಂದ ಕರ್ಮ ತ್ಯಜಿಸಿದರೆ ಸಾಕಾಗಲ್ಲ. ಮನಸ್ಸು ಶುದ್ಧವಾಗಿಲ್ಲದಿದ್ದರೆ ಅದು ನಿಜವಾದ ಯೋಗವಲ್ಲ. ನಿನ್ನ ಕರ್ತವ್ಯವನ್ನು ನಿರ್ಲಿಪ್ತ ಭಾವದಿಂದ ನಿರ್ವಹಿಸಿ, ಅದು ನಿಜವಾದ ತ್ಯಾಗ. ನಿನ್ನ ಕರ್ತವ್ಯವನ್ನು ಫಲದ ಆಶೆಯಿಲ್ಲದೆ ನಿಸ್ವಾರ್ಥವಾಗಿ ಮಾಡಿದರೆ ಅದು ನಿಜವಾದ yoga. ಕತೆ ಕೇಳಿದ ಅರ್ಜುನ ಗಾಢವಾಗಿ ಯೋಚಿಸಿದ. ಆಗ ಶ್ರೀಕೃಷ್ಣ ಮುಖ್ಯ ಬೋಧನೆಗಳನ್ನು ಮಾಡಿದ. ನಿಷ್ಕಾಮ ಕರ್ಮ ಅಂದರೆ ನೀನು ಕೆಲಸ ಮಾಡು, ಆದರೆ ಫಲದ ಬಗ್ಗೆ ಅಪೇಕ್ಷೆ ಇರಿಸಬೇಡ. ಫಲದ ಬಗ್ಗೆ ಆಸೆ ಇಟ್ಟುಕೊಂಡರೆ ತೊಂದರೆ ಅಥವಾ ಬಂಧನ ಉಂಟಾಗುತ್ತದೆ. ಉದಾಹರಣೆಗೆ ಜನಕನ ಕತೆ. ಮಹಾರಾಜ ಜನಕನು ರಾಜಕಾರ್ಯದಲ್ಲಿ ತೊಡಗಿದ್ದರೂ ಆತನು ಅತಿ ಶ್ರೇಷ್ಠ ಯೋಗಿಯೆಂದೇ ಪ್ರಸಿದ್ಧನಾದ. ನಿಷ್ಠೆ ಹಾಗೂ ನಿರ್ಲಿಪ್ತತೆ ಮೂಲಕ karmayoga ಸಾಧ್ಯ. ಕರ್ಮದಿಂದಲೂ moksha ಸಾಧ್ಯ. ಜ್ಞಾನ ಇಲ್ಲದಿದ್ದರೂ ಕರ್ಮಮಾರ್ಗದಲ್ಲಿ ನಿರ್ಲಿಪ್ತವಾಗಿ ಕಾರ್ಯನಿರ್ವಹಿಸುವವರು ಶ್ರೇಷ್ಠ. ಯಜ್ಞ ಭಾವನೆ ಇರಬೇಕು. ಎಲ್ಲಾ ಕರ್ಮಗಳು ಯಜ್ಞ ಎಂಬ ಭಾವದಿಂದ ಆಗಬೇಕು. ಅಂದರೆ ದೇವರ ಹೆಸರಿನಲ್ಲಿ ಲೋಕಹಿತಕ್ಕಾಗಿ. ಇತರ ಧರ್ಮ ಶ್ರೇಷ್ಠವಾಗಿ ಕಂಡರೂ ತಾವು ಹುಟ್ಟಿದ ಧರ್ಮವನ್ನು ನಿಷ್ಠೆಯಿಂದ ಪಾಲಿಸುವುದು ಉತ್ತಮ. ಅರ್ಜುನ ಕಾಮ ಮತ್ತು ಕ್ರೋಧದ ಬಗ್ಗೆ ಮತ್ತೊಂದು ಪ್ರಶ್ನೆ ಕೇಳುತ್ತಾನೆ. ಹೇ krishna, ಕೆಲವೊಮ್ಮೆ ನಾವು ತಪ್ಪು ಎಂದು ತಿಳಿದರೂ ಅದಕ್ಕೆ ಸೆರೆ ಸಿಗುತ್ತೇವೆ. ಹೀಗೆ ಏಕೆ ಆಗುತ್ತದೆ? ಆಗ ಶ್ರೀಕೃಷ್ಣ ಉತ್ತರಿಸುತ್ತಾನೆ, ಅದು ಕಾಮ ಅಂದರೆ ಬಲವಾದ ಇಚ್ಛೆ ಮತ್ತು ಕ್ರೋಧ. ಈ ಎರಡು ಮಾನವನ ಶತ್ರುಗಳು. ಇವು ತಮೋಗುಣದಿಂದ ಹುಟ್ಟುತ್ತವೆ. ಮನಸ್ಸು, ಬುದ್ಧಿ ಮತ್ತು ಇಂದ್ರಿಯಗಳನ್ನು ನಿಯಂತ್ರಿಸಿ ಇವುಗಳನ್ನು ಜಯಿಸಬೇಕು. ಅಧ್ಯಾಯ 3 ಸಾರಾಂಶ ಹೀಗಿದೆ.
ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದಂತೆ, ಈ ಲೋಕದಲ್ಲಿ ಯಾರೂ ಕೆಲಸವಿಲ್ಲದೆ ಇರಲಾರರು. ಕೆಲಸ ಮಾಡುವುದು ನಮ್ಮ ಧರ್ಮ, ಆದರೆ ಫಲದ ನಿರೀಕ್ಷೆಯಿಲ್ಲದೆ ನಿರ್ಲಿಪ್ತ ಭಾವದಿಂದ ಮಾಡುವುದೇ karmayoga. ಇದು ಕೇವಲ ರಾಜಕೀಯ ಅಥವಾ ಯುದ್ಧಕ್ಕೆ ಮಾತ್ರವಲ್ಲ, ಗೃಹಸ್ಥರು, ರೈತರು, ವ್ಯಾಪಾರಿಗಳು, ಶಿಕ್ಷಕರು ಎಲ್ಲರಿಗೂ ಅನ್ವಯಿಸುವ ಶಾಶ್ವತ ಮಾರ್ಗವಿದು. ಕರ್ಮವನ್ನೇ ದೇವರಿಗೆ ಅರ್ಪಿಸಿ ನಿರ್ಲಿಪ್ತ ಮನಸ್ಸಿನಿಂದ ಬದುಕು ನಡೆಸಿದಾಗ ಜೀವನವೇ ಧ್ಯಾನ, ಸೇವೆ ಮತ್ತು ಮೋಕ್ಷದ ಮಾರ್ಗವಾಗುತ್ತದೆ.